ಸಾಗರಿಯ ನನ್ನನ್ನು ಪ್ರೀತಿಸುತ್ತಿದ್ದಾಳ? ಒಮ್ಮೆಯೂ ಹೇಳಲಿಲ್ಲ ಅವಳು. ಹೀಗೆಲ್ಲ ಮಾಡುವುದಕ್ಕೆ ಸಾಧ್ಯವಾ? ಒಂದು ಹೆಣ್ಣಿನ ಚರಿತ್ರೆಗೆ ಕಳಂಕ ಹಚ್ಚುವಷ್ಟು ಸಂಸ್ಕಾರ ಹೀನಳ ಅವಳು ಎಂದು ಅವನ ಮನ ಚಿಂತಿಸಿದರೂ ಮರುಕ್ಷಣ ಆದ್ಯ ಯಾಕೆ ಸುಳ್ಳು ಹೇಳುತ್ತಾಳೆ? ಸಾಗರಿಯ ಯಾರು ಎಂದು ಆದ್ಯಾಳಿಗೆ ತಿಳಿಯದು. ಹಾಗಿದ್ದ ಮೇಲೆ ಆದ್ಯ ಹೇಳಿದ್ದು ನಿಜವೇ ಇರಬೇಕು ಎಂದು ಯೋಚಿಸಿದವನು ಸಾಗರಿಯ ಕಡೆಗೆ ತೀರದ ದ್ವೇಷದ ಭಾವವೊಂದನ್ನು ಬೆಳೆಸಿಕೊಳ್ಳುವುದಕ್ಕೆ ಪ್ರಾರಂಭಿಸಿದ. ಜೊತೆಗೆ ಆದ್ಯಾಳನ್ನು ಸಂತೈಸಿ ಅವಳ ಜೊತೆಗಿನ ಸ್ನೇಹವನ್ನು ಮುಂದುವರೆಸಿದ. ವರ್ಷಗಳು ಉರುಳಿ ಸುಗಂಧ ಓದು ಮುಗಿದು ಅವನು ತನ್ನ ತಂದೆಯ ಫ್ಯಾಕ್ಟರಿಯಲ್ಲಿ ಜವಾಬ್ದಾರಿಯನ್ನು ತಾನೇ ತೆಗೆದುಕೊಂಡು ತಂದೆಗೆ ರೆಸ್ಟ್ ಕೊಟ್ಟನು. ಮತ್ತೆರಡು ವರ್ಷಗಳಲ್ಲಿ ತನ್ನದೇ ಒಂದು ಪುಟ್ಟ ಕಂಪನಿಯನ್ನು ಸ್ಥಾಪಿಸಿ ಎರಡು ಕಡೆ ಮ್ಯಾನೇಜ್ ಮಾಡುವುದಕ್ಕೆ ತೊಡಗಿದ. ಕಾಲೇಜ್ ಮುಗಿದಿದ್ದರೂ ಆದ್ಯ ಹಾಗೂ ಸುಗಂಧ ಸ್ನೇಹ ಹಾಗೆ ಮುಂದುವರೆದಿತ್ತು. ಆಗಾಗ ಇಬ್ಬರು ಭೇಟಿಯಾಗುತ್ತಿದ್ದರು. ಆಗಲೂ ಕೂಡ ಸಾಗರಿಯಾಳ ವಿರುದ್ಧ ಪಿತೂರಿ ಮಾಡುವುದೇ ಆದ್ಯಾಳ ಕೆಲಸವಾಗಿತ್ತು. ಸಾಗರಿಯ ಕೂಡ ಡಿಗ್ರಿ ಮುಗಿಸಿ ಒಂದು ಕಂಪನಿಯಲ್ಲಿ ಕೆಲಸ ಹಿಡಿದಿದ್ದಳು. ಸುಗಂಧ ಓದು ಮುಗಿದ ತದನಂತರ ಅವರಿಬ್ಬರ ಭೇಟಿಯಾಗಿರಲಿಲ್ಲ. ಅವಳು ಅವನ ಮನೆಗೆ ಹೋದರೂ ಅವರಿಬ್ಬರ ಮುಖಾಮುಖಿಯಾಗುತ್ತಿರಲಿಲ್ಲ. ಕಾಲೇಜು ಮುಗಿದಿದ್ದರೂ ಈಗಲೂ ನನ್ನ ಬಗ್ಗೆ ಇಲ್ಲ ಸಲ್ಲದು ಹೇಳಿಕೊಂಡು ತಿರುಗುತ್ತಿದ್ದಾಳೆ. ಅವಳಿಗೂ ಇದೇ ರೀತಿ ಹಿಂಸೆಯಾಗುವಂತೆ ಮಾಡಬೇಕು, ಆಗ ಮಾತ್ರ ಅವಳಿಗೆ ಬುದ್ಧಿ ಬರುತ್ತದೆ ಎಂದು ಆದ್ಯ ಹೇಳಿದ ಮಾತು ಅವನ ತಲೆಯಲ್ಲಿ ಅಚ್ಚಾಗಿ ಬಿಟ್ಟಿತು. ಸುಗಂಧ್ಗೆ ಮನೆಯಲ್ಲಿ ಮದುವೆಗೆ ಹೆಣ್ಣು ಹುಡುಕಲು ತಯಾರಿ ನಡೆಯುತ್ತಿತ್ತು. ಹೀಗಿರಲಾಗಿ ಒಂದು ದಿನ ಏಕಾಏಕಿ ಬಂದವನು ತಾನು ಸಾಗರಿಯಾಳನ್ನು ಪ್ರೀತಿಸುತ್ತಿರುವುದಾಗಿ ಹೇಳಿ ಅವಳನ್ನೇ ಮದುವೆಯಾಗುವುದು ಎಂಬ ನಿರ್ಧಾರವನ್ನು ತನ್ನ ತಾಯಿಯ ಹತ್ತಿರ ಹೇಳಿದ. ಮಗನ ನಿರ್ಧಾರದಿಂದ ಸಂತಸಗೊಂಡ ಮನೆಯವರು ಜಗದೀಶ್ ಜೊತೆಗೆ ಮಾತನಾಡಿ ಮದುವೆಯ ತಯಾರಿ ಪ್ರಾರಂಭಿಸಿದರು. ಆದರೆ ಸುಗಂಧ ಏಕಾಏಕಿ ನಿರ್ಧಾರ ಸಾಗರಿಯಾಳಿಗೆ ಅಚ್ಚರಿ ಉಂಟು ಮಾಡಿತ್ತು. ಕಾಲೇಜಿನಲ್ಲಿ ಆದ್ಯ ಹಾಗೂ ಸುಗಂಧ್ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದಾರೆ ಎಂದು ಮಾತನಾಡುತ್ತಿದ್ದರು. ಈಗ ಇವರು ನನ್ನನ್ನು ಮದುವೆಯಾಗುತ್ತೇನೆ ಎಂದಿದ್ದಾರೆ. ಅಂದರೆ ಅವರಿಬ್ಬರ ನಡುವೆ ಇದ್ದಿದ್ದು ಸ್ನೇಹ ಮಾತ್ರವಾ? ನಿಜವಾಗಿಯೂ ಸುಗಂಧ್ ನನ್ನನ್ನು ಪ್ರೀತಿಸುತ್ತಿದ್ದಾರಾ? ಇಷ್ಟು ವರ್ಷಗಳಲ್ಲಿ ಒಂದು ಬಾರಿಯೂ ನನ್ನನ್ನು ಭೇಟಿಯಾಗಿಲ್ಲ, ತಮ್ಮ ಭಾವನೆಯನ್ನು ನನ್ನ ಬಳಿ ಹೇಳಿಕೊಂಡಿಲ್ಲ. ನಾನು ಹೇಗಿದ್ದೇನೆ ಎಂಬುದಾದರೂ ಅವರಿಗೆ ಗೊತ್ತಾ? ಎಷ್ಟು ವರ್ಷವಾಯಿತು ನಾವಿಬ್ಬರು ಭೇಟಿಯಾಗಿ ಕುಳಿತು ಮಾತನಾಡಿ? ಅವಳ ತಲೆಗೊಂದಲದ ಗೂಡಾಗಿತ್ತು. ಅದರ ಬಗ್ಗೆ ಮಾತನಾಡುವುದಕ್ಕೆಂದು ಒಂದೆರಡು ಬಾರಿ ಅವನ ಮನೆಗೆ ಬಂದಿದ್ದರೂ ಸುಗಂಧ ಭೇಟಿ ಆಗಿರಲಿಲ್ಲ. ಭಾರತಿಯವರ ಬಳಿಯೇ ತನ್ನ ಗೊಂದಲ ಹೇಳಿಕೊಂಡಿದ್ದವಳು ತಾವು ಯಾವುದೇ ಒತ್ತಾಯ ಹೇರಿಲ್ಲ, ಅವನೇ ಒಪ್ಪಿಕೊಂಡಿದ್ದು ಎಂದು ಭಾರತಿಯವರು ಹೇಳಿದ ಮೇಲೆಯೇ ಅವಳಿಗೆ ಸಮಾಧಾನವಾದದ್ದು. ಆದರೆ ಆ ಸಮಾಧಾನ ಕ್ಷಣಿಕ ಎಂಬುದು ಇಂದು ಅರಿವಾಗಿತ್ತು. ಮುಂದೆ ನಡೆಸುವ ದಾರಿಯಲ್ಲಿ ನೋವಿನ ಪಾಲೆ ಹೆಚ್ಚಿತ್ತು. ಯೋಚನೆಯಲ್ಲಿಯೇ ಸಾಗರಿಯಾಳಿಗೆ ನಿದ್ರೆ ಹತ್ತಿತು. ಹಕ್ಕಿಗಳ ಕಲರವಕ್ಕೆ ಎಚ್ಚರವಾದವಳು ಎಲ್ಲರೆದುರಲ್ಲಿ ಬದುಕಿನ ನಾಟಕದಲ್ಲಿ ಪಾತ್ರ ಮಾಡುವುದಕ್ಕೆ ಸಿದ್ಧಳಾದಳು. ಮದುವೆಗೆ ಬಂದ ನೆಂಟರೆಲ್ಲ ತೆರಳಿ ಆಗಿತ್ತು. ಸುಗಂಧ್ ಹಾಗೂ ಸಾಗರಿಯ ಜೀವನದ ಎರಡನೇ ಹಂತ ಪ್ರಾರಂಭವಾಗಿತ್ತು. ಎಲ್ಲರಿಗೂ ಹೆಂಡತಿ ಎಂದರೆ ತನಗೆ ತುಂಬ ಪ್ರೀತಿ ಎಂಬಂತೆ ತೋರಿಸಿಕೊಳ್ಳುವ ಸುಗಂಧ್ ರೂಮಿನಲ್ಲಿ ಮಹಾಮೌನಿ. ತನಗೂ ಅವಳಿಗೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ನಡೆದುಕೊಳ್ಳುತ್ತಿದ್ದ.
ಕನಿಷ್ಠ ಪಕ್ಷ ಅವಳೆಡೆ ಕಣ್ಣು ಕೂಡ ಹಾಯಿಸದಷ್ಟು ನಿರ್ಲಕ್ಷ್ಯ ತೋರುತ್ತಿದ್ದ. ಮೊದಮೊದಲು ಅವನನ್ನು ನೋಡಿಕೊಂಡಾದರೂ ಇರಬಹುದು ಎಂದು ಸಂತಸಪಟ್ಟವಳಿಗೆ ದಿನ ಕಳೆದಂತೆ ಅವನ ಮೌನ ಹಿಂಸೆ ಎನಿಸತೊಡಗಿತ್ತು. ಹಾಗಾಗಿ ರಾತ್ರಿ ಅವನು ಮಲಗಿ ಗಾಢ ನಿದ್ರೆಗೆ ಹೋದ ನಂತರ ಅವನೊಟ್ಟಿಗೆ ತನ್ನ ಭಾವನೆಗಳನ್ನು ಹಂಚಿಕೊಳ್ಳುವ ಅಭ್ಯಾಸ ಮಾಡಿಕೊಂಡಿದ್ದಳು ಅವಳು. ದಿನಗಳು ಸರಿದು ಅವರಿಬ್ಬರ ಮದುವೆಯ ನಾಟಕಕ್ಕೆ ಒಂದು ವರ್ಷ ತುಂಬಿತ್ತು. ಅದೇ ದಿನದಿಂದ ಸುಗಂಧನ ನಡವಳಿಕೆ ಬದಲಾಗಿ ಹೋಗಿತ್ತು. ಹಗಲು ಅವಳ ಬಳಿ ಸಿಡುಕಿದರೂ ರಾತ್ರಿ ಕೋಣೆಯಲ್ಲಿ ಅವಳ ಬಳಿ ಚೆನ್ನಾಗಿಯೇ ಮಾತನಾಡುತ್ತಿದ್ದ. ಗಂಡನ ಬದಲಾದ ನಡವಳಿಕೆ ಸಾಗರಿಯಾಗಿ ಆಶ್ಚರ್ಯ ತಂದಿದ್ದರೂ ಅದಕ್ಕೆ ಕಾರಣ ಹುಡುಕುವ ಯೋಚನೆ ಅವಳಿಗೆ ಬರಲಿಲ್ಲ. ವಿಧಿ ಮತ್ತೊಮ್ಮೆ ಅವಳಿಗೆ ತನ್ನ ಕ್ರೂರ ನೋಟ ಬೀರುವುದಕ್ಕೆ ಸಿದ್ಧವಾಗಿ ನಿಂತಿತ್ತು. ಸ್ವಲ್ಪ ದಿನ ದಿನ ಹೆಂಡತಿಯ ಜೊತೆ ಚೆನ್ನಾಗಿದ್ದ ಸುಗಂಧ್, ಆದರೆ ಅದರ ನಂತರ ಮತ್ತೆ ಅವನ ಹಳೆಯ ಅವತಾರವೇ ಎದುರು ಬಂದಿತು. ಮತ್ತೆ ಅವಳೆಡೆಗೆ ಅದೇ ನಿರ್ಲಕ್ಷ್ಯ ಅವನದ್ದು. ಸಾಗರಿಯಾಳ ತಲೆ ಮಾತ್ರ ಗೊಂದಲದ ಗೂಡಾಗಿತ್ತು. ಅತ್ತೆ ಮಾವ ತಂದೆಯ ಬಳಿ ಹೇಳಿಕೊಳ್ಳುವುದಕ್ಕೂ ಆಗದೆ ತನ್ನಲ್ಲಿಯೇ ಕೊರಗುತ್ತಿದ್ದಳು. ಅದೊಂದು ದಿನ ಹೊರಗಡೆಯಿಂದ ಬಂದ ಸಾಗರಿಯಾಳಿಗೆ ತಲೆ ಕೆಟ್ಟು ಹೋಗಿತ್ತು. ಮದುವೆಯ ನಂತರ ಕೆಲಸ ಬಿಟ್ಟವಳು ಎಲ್ಲೋ ಅಪರೂಪಕ್ಕೆ ಗೆಳತಿಯನ್ನು ಭೇಟಿಯಾಗುವುದಕ್ಕೆ ಹೋಗುತ್ತಿದ್ದಳು. ಇಂದು ಗೆಳತಿಯನ್ನು ಭೇಟಿಯಾಗಿ ಬರುತ್ತಿರುವವಳಿಗೆ ತನ್ನ ಬದುಕಿನ ನಾಟಕದ ಸೂತ್ರಧಾರಿಯ ಪರಿಚಯವಾಗಿತ್ತು. ಸ್ನೇಹಿತೆಯನ್ನು ಕಳುಹಿಸಿ ಕಾಫಿ ಡೇಯಿಂದ ಹೊರಬರುತ್ತಿರುವವಳಿಗೆ ಆದ್ಯ ತನ್ನ ಗೆಳತಿಯರ ಜೊತೆಯಲ್ಲಿ ಕೂತಿರುವುದು ಕಂಡುಬಂದಿತು. ಅವರಾಡುತ್ತಿದ್ದ ಮಾತನ್ನು ಕೇಳಿಸಿಕೊಂಡವಳಿಗೆ ದ್ವೇಷ ಸಾಧಿಸುವುದಕ್ಕೆ ಹೀಗೆಲ್ಲ ಮಾಡುತ್ತಾರಾ ಎಂದು ಯೋಚಿಸುತ್ತಾ ಹೇಗೆ ಮನೆ ತಲುಪಿದ್ದಳೋ ಅವಳಿಗೆ ಗೊತ್ತು. ಆದ್ಯಳ ಮಾತು ಜೊತೆಗೆ ಅಲ್ಲಿಗೆ ಅವಳ ಅಣ್ಣ ಕೂಡ ಬಂದು ತನ್ನ ತಂಗಿಯನ್ನು ತರಾಟೆಗೆ ತೆಗೆದುಕೊಂಡಿರುವುದನ್ನು ಇನ್ನೊಬ್ಬ ಕೇಳಿಸಿಕೊಂಡು ಅದೆಲ್ಲವನ್ನು ವಿಡಿಯೋ ಮಾಡಿ ತಲುಪಿಸಬೇಕಾದವರಿಗೆ ತಲುಪಿಸಿ ಆಗಿತ್ತು ಎಂಬುದು ಸಾಗರಿಯಾಳಿಗೆ ತಿಳಿದಿರಲಿಲ್ಲ. ತನ್ನ ಬದುಕು ಒಂದು ಕುತಂತ್ರಕ್ಕೆ ಬಲಿಯಾಗಿ ಹೋಯಿತಾ? ಸುಗಂಧ್ ಇನ್ಯಾವತ್ತೂ ನನ್ನನ್ನು ಪ್ರೀತಿಸಲಾರರ? ನನಗೆ ವಿಚ್ಛೇದನ ನೀಡುತ್ತಾರಾ? ಗೊಂದಲದಿಂದ ಮನೆಗೆ ಬಂದವಳಿಗೆ ಅತ್ತೆ ಬಂದು ಕರೆದಾಗಲೇ ಎಚ್ಚರವಾದದ್ದು. ಊಟ ಮುಗಿಸಿ ಕೋಣೆಯ ಬಾಲ್ಕನಿಯಲ್ಲಿ ಕುಳಿತವಳಿಗೆ ರಾ ನಡುರಾತ್ರಿಯಾದದ್ದು, ಸುಗಂಧ್ ಬಂದು ಮಲಗಿರುವುದು ಯಾವುದು ತಿಳಿದಿರಲಿಲ್ಲ. ಬೀಸುತ್ತಿರುವ ತಂಗಾಳಿಗೆ ಎಚ್ಚೆತ್ತುಕೊಂಡವಳು ರೂಮೊಳಗೆ ಸಾಗಿದಳು. ದಿನದ ರೂಢಿಯಂತೆ ಅವನೊಡನೆ ಮಾತಿಗೆ ಮುಂದಾದಳು. ನಿಮ್ಮೊಡಗಿನ ನನ್ನ ಒಲವಾದಗಳಿಗೆ ಯಾವುದೆಂದು ನನಗೂ ತಿಳಿಯದು ಸುಗು. ಚಿಕ್ಕವಳಿದ್ದಾಗಲೇ ನಿಮ್ಮ ಮೇಲೆ ಒಲವು ಮೂಡಿತಾ ಅಥವಾ ಕಲಿಯುವುದಕ್ಕೆ ಇಲ್ಲಿ ಬಂದ ನಂತರ ನಿಮ್ಮ ಮೇಲೆ ಒಲವು ಮೂಡಿತಾ ಗೊತ್ತಿಲ್ಲ. ಆದರೆ ನಿಮ್ಮನ್ನು ತುಂಬ ಪ್ರೀತಿಸಿದೆ. ನನ್ನ ಬದುಕಿನ ಗಮ್ಯವೇ ನೀವು ಎಂದುಕೊಂಡೆ. ನೀವು ನನ್ನಂಥವಳನ್ನು ಇಷ್ಟಪಡಲಾರಿರಿ ಎಂದು ತಿಳಿದು ಪಡೆಯಲೇಬೇಕೆಂಬ ಸ್ವಾರ್ಥ ಖಂಡಿತ ಇರಲಿಲ್ಲ. ಆದರೆ ನಿಮ್ಮ ಪ್ರೀತಿ ದೊರಕಬಹುದಾ ಎನ್ನುವ ಅಲ್ಪ ಮಟ್ಟಗಿನ ಆಸೆ ಖಂಡಿತ ಇತ್ತು. ದೂರದಿಂದಲೇ ನಿಮ್ಮನ್ನು ಕಂಡು ನನ್ನ ಮನಸ್ಸನ್ನು ತಣ್ಣಿಸಿಕೊಳ್ಳುತ್ತಿದ್ದೆ. ನಿಮ್ಮ ಹಾಗೂ ಆದ್ಯಾಳ ಬಗ್ಗೆ ಕಾಲೇಜಿನಲ್ಲಿ ಮಾತು ಕೇಳಿ ಬಂದಾಗ ಹೃದಯಕ್ಕೆ ನೋವಾದರೂ ನೀವು ಸಂತೋಷವಾಗಿರಲಿ ಎಂದು ಹಾರೈಸಿದೆ. ಆದರೆ ಇಷ್ಟು ವರ್ಷದಲ್ಲಿ ನೀವು ಅವಳನ್ನು ಮದುವೆಯಾಗುವ ಬಗ್ಗೆ ಮನೆಯಲ್ಲಿ ಮಾತನಾಡದಿರುವುದು ಯಾಕೆಂದರೆ ನನಗೆ ಅರ್ಥವಾಗಿರಲಿಲ್ಲ.
ದಿಢೀರೆಂದು ನನ್ನನ್ನು ಮದುವೆಯಾಗುವುದಾಗಿ ಹೇಳಿದಿರಿ. ಹಾಗಾಗಿ ನಿಮ್ಮ ಹಾಗೂ ಆದ್ಯಾಳ ನಡುವೆ ಬರಿಯ ಸ್ನೇಹವಿತ್ತೇನೋ, ನಾನೇ ತಪ್ಪಾಗಿ ತಿಳಿದಿದ್ದೆ ಎಂದುಕೊಂಡು ಮದುವೆಗೆ ಒಪ್ಪಿಗೆ ನೀಡಿದೆ. ಹತ್ತು ವರ್ಷಗಳಿಂದ ಕಾಪಾಡಿಕೊಂಡು ಬಂದ ಪ್ರೀತಿ ಕೈಗೂಡುವಾಗ ನನ್ನಷ್ಟು ಅದೃಷ್ಟವಂತರು ಬೇರಾರೂ ಇಲ್ಲವೆಂದುಕೊಂಡೆ. ಆದರೆ ನಮ್ಮ ಮದುವೆ ಆದ್ಯಾಳ ದ್ವೇಷ ಸಾಧನೆಯ ಮೊದಲ ಮೆಟ್ಟಿಲು ಎಂಬುದನ್ನು ಅರಿಯದಾದೆ. ಅದರ ನಂತರ ನಡೆದಿದ್ದೆಲ್ಲ ನಿಮಗೂ ತಿಳಿದಿರುವುದೇ. ನಿಮ್ಮ ದ್ವೇಷ ಕೋಪ ನನಗೆ ಬೇಸರ ತರಲಿಲ್ಲ ಸುಗು. ಮುಂದೊಂದು ದಿನ ಎಲ್ಲವೂ ಸರಿ ಹೋಗಬಹುದು. ನನ್ನ ಶ್ರೀರಾಮ ಎಲ್ಲವನ್ನು ಸರಿ ಮಾಡುತ್ತಾನೆ ಎಂಬ ನಂಬಿಕೆ ಇಟ್ಟಿದ್ದೆ. ಆ ದಿನವೂ ಬಂತು. ನೀವಾಗಿ ನೀವು ನನ್ನನ್ನು ಒಪ್ಪಿಕೊಂಡಿರಿ. ನೀವು ಪೂರ್ಣ ಪ್ರೇಮವನ್ನು ನನಗೆ ಧಾರೆ ಎರೆದ್ರಿ. ಆದರೆ ಅದು ಕ್ಷಣಿಕ ಎಂಬುದು ನನಗೆ ಅರ್ಥವಾಗಲಿಲ್ಲ. ಮತ್ತೆ ನಿಮ್ಮ ಬದಲಾದ ನಡವಳಿಕೆ ಅದನ್ನು ಅರ್ಥ ಮಾಡಿಸಿತು. ನಿಮ್ಮ ಜೊತೆ ಸಂತಸದಿಂದ ಕಳೆದ ಆ ದಿನಗಳು ನನ್ನ ಪಾಲಿನ ಸುಂದರ ಕ್ಷಣಗಳು. ಮನಪೂರ್ತಿಯಾಗಿ ನಿಮಗೆ ನನ್ನನ್ನು ಅರ್ಪಿಸಿಕೊಂಡಿದ್ದೆ. ನಿಮ್ಮ ಕಣ್ಣುಗಳಲ್ಲಿ ನನ್ನೆಡೆಗೆ ಪ್ರೀತಿ ಕಂಡಿತ್ತು ನನಗೆ. ಆದರೆ ಈಗ ನನಗೆ ಸಿಗದ ನಿಮ್ಮ ಪ್ರೀತಿಯಲ್ಲಿ ಪಾಲು ಕೇಳುವುದಕ್ಕೆ ನಮ್ಮ ಪ್ರೇಮದ ಕುಡಿ ಚಿಗುರುತ್ತಿದೆ ಸುಗು ಎಂದವಳು ಅವನ ಕೈಯನ್ನು ತೆಗೆದುಕೊಂಡು ತನ್ನ ಹೊಟ್ಟೆಯ ಮೇಲೆ ಇರಿಸಿಕೊಂಡಳು. ನನ್ನ ಮಟ್ಟಿಗೆ ಮಾತ್ರ ಇದು ನನ್ನ ಪ್ರೇಮದ ಪ್ರತೀಕ. ಆದರೆ ನಿಮಗೆ ನನ್ನನ್ನು ನಿಮ್ಮ ಜೀವನದಿಂದ ಆಚೆ ತಳ್ಳುವ ಸುಲಭ ಮಾರ್ಗ. ಇದು ನಿಮ್ಮ ಮಗುವೆಂದು ನೀವು ಒಪ್ಪಿಕೊಳ್ಳಲಾರಿರಿ. ನನ್ನನ್ನು ದ್ವೇಷಿಸುವುದಕ್ಕೆ ನಿಮಗೆ ಇನ್ನೊಂದು ಕಾರಣ ಸಿಗುತ್ತದೆ ಅಷ್ಟೆ. ನಿಮ್ಮಿಂದ ಜಾರಣಿ ಎಂಬ ಪಟ್ಟ ಹೊತ್ತು ಬದುಕುವುದು ಯಮಹಿಂಸೆ. ಆದರೆ ಇರುವ ಸತ್ಯವನ್ನು ಹೇಳಿದರೆ ನೀವು ನಂಬುತ್ತೀರಾ? ಇದೆಲ್ಲದರ ಹಿಂದೆ ಇರುವುದು ನಿಮ್ಮ ಪ್ರಾಣ ಸ್ನೇಹಿತೆ ಎಂದು ಹೇಳಿದರೆ ನನ್ನನ್ನೇ ದೂಷಿಸುವಿರಿ ಹೊರತು ಅವಳು ತಪ್ಪು ಮಾಡಿದ್ದಾಳೆ ಎಂಬುದನ್ನು ನೀವು ಒಪ್ಪಿಕೊಳ್ಳಲಾರಿರಿ. ಇನ್ನು ಒಂದು ತಿಂಗಳೋ ಅಥವಾ ಎರಡು ತಿಂಗಳೋ ನಾನು ನನ್ನ ತಾಯ್ತನವನ್ನು ಮುಚ್ಚಿಡಬಹುದು. ಆದರೆ ಅದರ ನಂತರ ನನ್ನ ಹೊಟ್ಟೆಯಲ್ಲಿರುವುದು ನಿಮ್ಮ ಮಗುವಲ್ಲ, ನನ್ನ ನಿಮ್ಮ ನಡುವೆ ಆ ರೀತಿಯ ಸಂಬಂಧವೇ ಇರಲಿಲ್ಲ ಎಂದು ನೀವು ಎಲ್ಲರಿಗೂ ಹೇಳಿಬಿಟ್ಟರೆ ಎಲ್ಲರೂ ನನ್ನನ್ನು ಹೇಗೆ ನೋಡಬಹುದು? ನೀವೇ ನಂಬದಿದ್ದ ಮೇಲೆ ಬೇರೆಯವರನ್ನು ನಂಬಿಸಿ ನಾನೇನು ಮಾಡಬೇಕಾಗಿದೆ ಸುಗು? ಹಾಗಾಗಿ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಇನ್ನು ಸ್ವಲ್ಪ ದಿನವಷ್ಟೇ, ಏನೋ ಒಂದು ವ್ಯವಸ್ಥೆ ಮಾಡಿಕೊಂಡು ಯಾರಿಗೂ ತಿಳಿಸದೆ ಮನೆಯಿಂದ ಹೋಗಿಬಿಡುತ್ತೇನೆ. ಹೇಗಾದರೂ ಕಷ್ಟಪಟ್ಟು ನನ್ನ ಮಗುವನ್ನು ಸಾಕುತ್ತೇನೆ. ನೀವು ನೆಮ್ಮದಿಯಾಗಿರಬೇಕು. ನಾನು ಕೂಡ ಸಿಗದ ನೆಮ್ಮದಿ ಅರಸುವ ಪ್ರಯತ್ನ ಮಾಡುತ್ತೇನೆ ಎಂದು ತನ್ನ ದೀರ್ಘ ಮಾತು ಮುಗಿಸಿ ಅವನ ಹಣೆಗೊಂದು ಮುತ್ತಿಟ್ಟು ಅಲ್ಲೇ ಮಂಚದ ಬುಡದಲ್ಲಿ ಕುಳಿತು ಅವನ ಕೈಯ ಬಳಿ ತಲೆಯಿಟ್ಟು ನಿದ್ದೆ ಹೋದಳು. ಇಷ್ಟು ಹೊತ್ತು ಗಾಢ ನಿದ್ರೆಯಲ್ಲಿರುವಂತೆ ನಟಿಸುತ್ತಾ ಮಲಗಿದವನು ಅವಳು ನಿದ್ರಿಸಿದ ನಂತರ ಕಣ್ಬಿಟ್ಟಿದ್ದ. ಒಮ್ಮೆಲೆ ಭಾವನೆಗಳು ದಾಳಿ ಇಟ್ಟಿದ್ದವು ಎದೆಯೊಳಗೆ. ಒಡಲೊಳಗೆ ಬೆಂಕಿ ಹತ್ತಿಕೊಂಡಿತ್ತು. ಆದ್ಯ ಹಾಗೂ ಅವಳ ಗೆಳತಿಯರ ಮಾತುಕತೆ ಜೊತೆಗೆ ಆದ್ಯಾಳ ಅಣ್ಣ ಬಂದು ಆದ್ಯಾಳನ್ನು ತರಾಟೆಗೆ ತೆಗೆದುಕೊಂಡಿರುವುದು ಎಲ್ಲವನ್ನು ಅಕಸ್ಮಾತ್ ಅಲ್ಲಿ ಹೋಗಿದ್ದ ಧನ್ವಿತ್ ವಿಡಿಯೋ ಮಾಡಿ ಕಳುಹಿಸಿದ.
ಅದರಲ್ಲಿ ಆದ್ಯ ತಾನು ಕಾಲೇಜ್ ಸೇರಿದಾಗಿನಿಂದ ಇಲ್ಲಿಯವರೆಗಿನ ತನ್ನ ಕರ್ಮಕಾಂಡಗಳನ್ನೆಲ್ಲ ಬಿಚ್ಚಿಟ್ಟಿದ್ದಳು. ಸುಗಂಧ ಹಾಗೂ ಸಾಗರಿಯಾಳ ಮದುವೆಯಾದ ನಂತರ ಒಂದು ವರ್ಷದವರೆಗೆ ಸುಮ್ಮನಿದ್ದ ಆದ್ಯ ಸುಗಂಧ್ನಿಂದ ಅವರ ಸಂಬಂಧದ ಬಗೆಗಿನ ವಿವರಗಳನ್ನು ಅವನಿಗೆ ಅನುಮಾನ ಬರದಂತೆ ತಿಳಿದುಕೊಳ್ಳುತ್ತಿದ್ದಳು. ಅಣ್ಣನ ಮೇಲೆ ತುಸು ಹೆಚ್ಚಿಗೆಯ ಪ್ರೀತಿ ಇರುವ ಆದ್ಯಾಳಿಗೆ ಅಣ್ಣ ಈಗಲೂ ಕೂಡ ಒಮ್ಮೊಮ್ಮೆ ಸಾಗರಿಯಳನ್ನು ನೆನೆದು ದುಃಖಿಸುವುದನ್ನು ಸಹಿಸಿಕೊಳ್ಳುವುದಕ್ಕೆ ಆಗುತ್ತಿರಲಿಲ್ಲ. ಹಾಗಾಗಿ ಸಾಗರಿಯಾಳಿಗೆ ಕೇವಲ ಸುಗಂಧ್ನ ತಿರಸ್ಕಾರ ಮಾತ್ರವಲ್ಲ, ಅದಕ್ಕೂ ಮಿಗಿಲಾದ ಶಿಕ್ಷೆ ಸಿಗಬೇಕು ಎಂದು ಬಯಸಿದಳು. ಅದಕ್ಕಾಗಿ ಒಂದು ದಿನ ಅವನನ್ನು ಭೇಟಿಯಾಗಿ ಅವನು ಕುಡಿಯುವ ಕೂಲ್ಡ್ರಿಂಕ್ಸ್ಗೆ ಯಾವುದೋ ಒಂದು ಮತ್ತು ಬರುವ ಮಾತ್ರೆ ಬೆರೆಸಿ ಕುಡಿಸಿದಳು. ಅದನ್ನು ಕುಡಿದ ನಂತರ ಕೆಲವು ಸಮಯದ ನಂತರ ನಡೆದಿರುವುದು ಏನು ಎಂಬುವುದು ವ್ಯಕ್ತಿಗೆ ನೆನಪಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ನಡೆದಿದ್ದೆಲ್ಲವೂ ಒಂದು ಸುಂದರ ಸ್ವಪ್ನದಂತೆ ಗೋಚರಿಸುತ್ತಿತ್ತು. ದಿನವೂ ಅವನು ಮನೆಗೆ ಹೋಗುವ ಸಮಯಕ್ಕೆ ಸರಿಯಾಗಿ ಭೇಟಿ ಮಾಡಿ ನೀರಿನಲ್ಲೋ ಕಾಫಿನಲ್ಲೋ ಜ್ಯೂಸಿನಲ್ಲೋ ಬೆರೆಸಿ ಅದನ್ನು ಅವನಿಗೆ ನೀಡಿ ಮನೆಗೆ ಕಳುಹಿಸುತ್ತಿದ್ದಳು. ದೇಹ ಸೇರಿ ಒಂದೆರಡು ಗಂಟೆಗಳ ನಂತರ ತನ್ನ ಕೆಲಸ ಆರಂಭಿಸುವುದಕ್ಕೆ ಪ್ರಾರಂಭಿಸುತ್ತಿತ್ತು. ಜೊತೆಗೆ ಅದರ ಪ್ರಭಾವ ಇರುವುದು ಐದಾರು ಗಂಟೆಗಳು ಮಾತ್ರ. ಅದರ ಪ್ರಭಾವಕ್ಕೆ ಒಳಗಾಗಿದ್ದ ಸುಗಂಧ್ ಸಾಗರಿಯಾಳೆಡೆಗೆ ಪ್ರೀತಿ ತೋರುತ್ತಿದ್ದ. ಅವನು ಅಮಲಿನಲ್ಲಿದ್ದಾನೆ ಎಂಬುದು ಅವಳಿಗೂ ಗೊತ್ತಾಗಲಿಲ್ಲ. ಅಂತೂ ತನ್ನ ಇಷ್ಟು ದಿನದ ಕಾಯುವಿಕೆ ಸಫಲವಾಯಿತು ಎಂದು ಬಗೆದವಳು ಅವನ ಖುಷಿಯಲ್ಲಿ ತಾನು ಖುಷಿಯಾಗಿದ್ದಳು. ಬೆಳಿಗ್ಗೆ ಅವಳು ಬೇಗ ಏಳುತ್ತಿದ್ದರಿಂದ ರಾತ್ರಿ ನಡೆದಿರುವುದ್ಯಾವುದೂ ಸುಗಂಧ್ಗೆ ನೆನಪಾಗುತ್ತಿರಲಿಲ್ಲ. ಈಗ ಸುಗಂಧ್ ಮತ್ತು ಸಾಗರಿಯೇ ದೊಡ್ಡ ದೊಡ್ಡ ಗಲಾಟೆಯಾಗಿ ಅವಳನ್ನು ಮನೆಯಿಂದ ಹೊರ ಹಾಕುತ್ತಾರೆಂದು ಕಾದು ಕುಳಿತಿದ್ದ ಆದ್ಯ ತನ್ನ ಗೆಳತಿಯರ ಬಳಿ ತನ್ನ ಸಾಹಸವನ್ನು ಕೊಚ್ಚಿಕೊಳ್ಳುತ್ತಿದ್ದಳು. ಕ್ಲೈಂಟ್ ಜೊತೆಗೆ ಮೀಟಿಂಗ್ ಎಂದು ಬಂದಿದ್ದ ಅವಳ ಅಣ್ಣ ಅದೆಲ್ಲವನ್ನು ಕೇಳಿಸಿಕೊಂಡು ತಂಗಿಗೆ ಬುದ್ಧಿ ಹೇಳಿದ. ಆದ್ಯ, ನೀನು ಮಾಡಿದ್ದು ಸರಿಯಿಲ್ಲ ಕಣೆ. ನಾನು ಅವಳನ್ನು ಪ್ರೀತಿಸಿದ್ದು ನಿಜ, ಆದರೆ ಅವಳು ನನ್ನನ್ನು ಪ್ರೀತಿಸಬೇಕೆಂಬ ನಿಯಮವೇನಿದೆ? ಬಲವಂತದ ಪ್ರೀತಿ ಎಷ್ಟು ದಿನ ಬಾಳಬಹುದು ಹೇಳು? ಅವರವರ ಬದುಕು ಅವರಿಷ್ಟ, ಅದನ್ನು ಅವರು ನಮ್ಮಿಷ್ಟದಂತೆ ಬದುಕಬೇಕೆಂದು ಬಯಸಿದರೆ ಅದು ಸ್ವಾರ್ಥವಾಗುತ್ತದೆ. ನಾವು ಪ್ರೀತಿಸುವವರ ಸುಖ ಬಯಸುವುದೇ ನಿಜವಾದ ಪ್ರೀತಿ. ಅವಳ ಪ್ರೀತಿ ನನಗೆ ದಕ್ಕಲಿಲ್ಲವೆಂದು ಬೇಜಾರಾಗಿದ್ದು ನಿಜ, ಆದರೆ ಅವಳಿಗೊಂದು ಚಂದದ ಬದುಕು ಸಿಕ್ಕಿತ್ತೆಂದು ಸಂತಸಪಟ್ಟಿದ್ದೆ ನಾನು. ಆದರೆ ಅದರ ಹಿಂದೆ ನೀನು ಇಷ್ಟೊಂದು ಪಿತೂರಿ ಮಾಡಿದೆ ಎಂದು ಖಂಡಿತ ನನಗೆ ತಿಳಿದಿರಲಿಲ್ಲ. ನೋಡು, ಅವಳ ಬಗ್ಗೆ ನನಗೆ ಯಾವ ಬೇಸರವೂ ಇಲ್ಲ. ಅವಳ ಬದುಕು ಅವಳ ಆಯ್ಕೆ. ಅದರಲ್ಲಿ ನೀನು ಅನವಶ್ಯಕ ತಲೆ ಹಾಕಿ ಅವಳ ಸಂಸಾರವನ್ನು ಹಾಳು ಮಾಡಬೇಡ. ಅವರನ್ನು ಅವರ ಪಾಡಿಗೆ ಬಿಟ್ಟು ಬಿಡು. ನಿನ್ನ ತಪ್ಪನ್ನೆಲ್ಲ ಒಪ್ಪಿಕೊಂಡು ನಿನ್ನ ಗೆಳೆಯನ ಬಳಿ ಕ್ಷಮೆ ಕೇಳು. ನಾವು ಮಾಡಿದ್ದೇ ನಮಗೆ ತಿರುಗುಬಾಣವಾಗುತ್ತೆ. ಕರ್ಮ ರಿಟರ್ನ್ಸ್ ಎಂಬ ಮಾತು ಕೇಳಿರುವೆಯಲ್ಲ, ಅದು ಖಂಡಿತವಾಗಿಯೂ ಹೌದು. ನಾವು ಒಬ್ಬರಿಗೆ ಕಷ್ಟ ನೀಡಿದರೆ ನಮಗೆ ಬೇರೊಬ್ಬರು ಅದರ ಅನುಭವ ನೀಡುವ ಮಾಧ್ಯಮವಾಗಿರುತ್ತಾರೆ. ನಾವು ಒಬ್ಬರಿಗೆ ನೋವುಂಟು ಮಾಡಿದರೆ ಆ ಭಗವಂತ ನಮಗೆ ಹಿಂದೆ ಅದರ ಹತ್ತು ಪಟ್ಟು ನೋವನ್ನು ಬಗೆಯುತ್ತಾನಂತೆ. ದಯವಿಟ್ಟು ಇದನ್ನೆಲ್ಲ ಬಿಟ್ಟು ಇನ್ನಾದರೂ ಸನ್ಮಾರ್ಗದೆಡೆಗೆ ಸಾಗುವುದನ್ನು ನೋಡು. ಅಣ್ಣನ ಮಾತು ಕೇಳಿದವಳಿಗೆ ತನ್ನ ದುಡುಕು ಬುದ್ಧಿಯ ಅರಿವಾಗಿತ್ತು. ಅಣ್ಣನೇ ಇಷ್ಟು ದೃಢವಾಗಿರುವಾಗ ತಾನು ಸುಮ್ಮನೆ ಸೇಡಿಗೆ ಬಿದ್ದು ಇಬ್ಬರ ಜೀವನವನ್ನು ಬಲಿ ಪಡೆಯುವುದಕ್ಕೆ ಹೊರಟಿದ್ದನಲ್ಲ ಎಂದು ಪಶ್ಚಾತ್ತಾಪವಾಯಿತು. ಒಂದು ಕ್ಷುಲ್ಲಕ ಕಾರಣಕ್ಕೆ ಸಾಗರಿಯ ಬದುಕನ್ನೇ ನಾಶ ಮಾಡುವುದಕ್ಕೆ ಹೊರಟವಳಿಗೆ ಜ್ಞಾನೋದಯವಾಗಿತ್ತು. ಗಟ್ಟಿ ಮನಸ್ಸು ಮಾಡಿ ಸುಗಂಧ್ಗೆ ಕರೆ ಮಾಡಿ ಎಲ್ಲವನ್ನೂ ಹೇಳಿ ಕ್ಷಮೆಯಾಚಿಸಿದ್ದಳು. ಆದ್ಯಾಳ ತಪ್ಪೊಪ್ಪಿಗೆ ಗೆಳೆಯ ಕಳುಹಿಸಿದ ವಿಡಿಯೋ ಎಲ್ಲವನ್ನೂ ಬಹಿರಂಗಪಡಿಸಿತ್ತು. ಎದ್ದು ಕೂತು ಮಂಚಕ್ಕೆ ತಲೆ ಇಟ್ಟವಳು ತಲೆ ನೇವರಿಸಿದ. ಇಷ್ಟು ದಿನ ಅವನ ಮನದಲ್ಲಿ ಅವ್ಯಕ್ತವಾಗಿ ಹುದುಗಿದ್ದ ಭಾವದ ಅರ್ಥ ಅವನಿಗೆ ಈಗ ಆಗಿತ್ತು. ನಿಧಾನವಾಗಿ ಅವಳನ್ನೆತ್ತಿ ಮಂಚದ ಮೇಲೆ ಮಲಗಿಸಿದ. ಅವಳ ಹಣೆಗೆ ಚುಂಬಿಸಿ ಅವಳನ್ನು ತಬ್ಬಿಕೊಂಡು ಮಲಗಿಬಿಟ್ಟ. ಕಿಟಕಿಯ ಸರಳಿನಲ್ಲಿ ಸೂರ್ಯನ ಕಿರಣಗಳಿಗೆ ಎಚ್ಚರವಾದವಳಿಗೆ ತಾನು ಮಂಚದ ಮೇಲೆ ಮಲಗಿರುವುದು, ಅದು ಸುಗಂಧ ತನ್ನನ್ನು ತಬ್ಬಿ ಹಿಡಿದಿರುವುದನ್ನು ಕಂಡು ಸಂತೋಷವಾದರೂ ಮರುಕ್ಷಣವೇ ಭಯ ಆವರಿಸಿತ್ತು. ಎಷ್ಟು ಯೋಚಿಸಿದರೂ ತಾನು ಇಲ್ಲಿ ಬಂದು ಮಲಗಿದ್ದು ಹೇಗೆಂದು ಅವಳಿಗೆ ತಿಳಿಯಲಿಲ್ಲ. ನಾನು ಇಲ್ಲಿ ಬಂದು ಮಲಗಿದ್ದೇನೆ ಎಂದು ಇವರು ಕೂಗಾಡಿ ರಂಪ ಮಾಡಿದರೆ ಎನ್ನುವ ಭಯದಲ್ಲಿ ನಿಧಾನವಾಗಿ ಅವನಿಂದ ಬಿಡಿಸಿಕೊಂಡು ಬಾತ್ರೂಮ್ ಹೊಕ್ಕವಳು ಸ್ನಾನ ಮುಗಿಸಿ ತಯಾರಾಗಿ ಕೆಳಗಿಳಿದು ಹೋದಳು. ಅವಳು ಎದ್ದು ಹೋದ ನಂತರ ಕಿರುಗಣ್ಣಿನಲ್ಲಿಯೇ ಅವಳ ಎಲ್ಲ ಚಟುವಟಿಕೆಗಳನ್ನು ಗಮನಿಸುತ್ತಾ ಮಲಗಿದವನ ತುಟಿಯಲ್ಲಿ ಮಂದಹಾಸ. ತಾನು ಎದ್ದು ಸ್ನಾನ ಮುಗಿಸಿದವನು ಸಾಗು ಕಾಫಿ ತರ್ತೀಯ ಎಂದು ಅಲ್ಲಿಂದಲೇ ಕೂಗಿದ. ದಿನವೂ ತಿಂಡಿಯ ವೇಳೆಗೆ ಕಾಫಿ ಕುಡಿಯುವವನು ಇಂದು ರೂಮಿಗೆ ತರುವುದಕ್ಕೆ ಹೇಳಿರುವುದು ಆಶ್ಚರ್ಯವಾಗಿತ್ತು ಅವಳಿಗೆ. ಕಾಫಿ ಹಿಡಿದು ಬಂದವಳಿಗೆ ಹಾಡೊಂದು ಗುನುಗುತ್ತಾ ತಯಾರಾಗುತ್ತಿದ್ದ ಮನದೊಡೆಯನನ್ನು ಕಂಡು ಆಶ್ಚರ್ಯವಾಗಿತ್ತು. ಕಾಫಿ ಕೈಗಿರಿಸಿ ಹೋಗುತ್ತಿರುವವಳನ್ನು ಮೊದಲ ಬಾರಿಗೆ ಅಷ್ಟು ಪ್ರೇಮದಿಂದ ಕರೆದಿದ್ದ ಸಾಗರಿ. ಅವನ ಕರೆ ಅವಳನ್ನು ಮಂತ್ರಮುಗ್ಧಳನ್ನಾಗಿಸಿತ್ತು. ಆಗುತ್ತಿರುವ ಸಂತಸಕ್ಕೆ ಕಣ್ತುಂಬಿ ಬಂದಿತು. ಇದು ತನ್ನ ಭ್ರಮೆಯಾಗಿರಬಹುದಾ ಎಂಬ ಗೊಂದಲದಲ್ಲಿಯೇ ಅವನೆಡೆಗೆ ತಿರುಗಿದಳು. ಬಾ, ನಿನ್ನೊಡನೆ ಮಾತನಾಡಬೇಕು ಎಂದವನು ಅವಳ ಕೈ ಹಿಡಿದು ಮಂಚದ ಮೇಲೆ ಕೂರಿಸಿದ. ಆದರೆ ಮೊದಲ ರಾತ್ರಿ ಅವನು ಹೇಳಿದ್ದು ನೆನಪಾಗಿ ಪಟ್ಟನೆ ಎದ್ದು ನಿಂತಳು ಅವಳು. ಅವನ ಮೊಗದಲ್ಲಿ ವೇದನೆಯ ಗೋ ಗೆರೆಯೊಂದು ಹಾದು ಹೋಯಿತು. ಎದ್ದು ನಿಂತು ಬೊಗಸೆಯಲ್ಲಿ ಅವಳ ಮೊಗ ಹಿಡಿದು, ಸಾಗರಿ, ದಯವಿಟ್ಟು ನನ್ನನ್ನು ಕ್ಷಮಿಸು. ತಪ್ಪೆಲ್ಲ ನನ್ನ ಕಡೆ ಇಟ್ಟುಕೊಂಡು ಇಷ್ಟು ದಿನ ನಿನ್ನನ್ನು ಹಿಂಸಿಸಿದೆ. ಗೆಳತಿಯಾಗಿದ್ದುಕೊಂಡು ಬೆನ್ನಿಗೆ ಚೂರಿ ಹಾಕಿಬಿಟ್ಟಳು ಅವಳು. ಧನು ಎಷ್ಟೋ ಬಾರಿ ಹೇಳಿದ್ದ ಅವಳನ್ನು ನಂಬಬೇಡ ಎಂದು. ಆದರೆ ನಾನೇ ಅವನ ಮಾತನ್ನು ಕೇಳಲಿಲ್ಲ. ಮನುಷ್ಯರನ್ನು ಗುರುತಿಸುವಲ್ಲಿ ಎಡವಿಬಿಟ್ಟೆ. ನಿನ್ನ ಪ್ರೀತಿಯನ್ನು ಗುರುತಿಸಲಿಲ್ಲ, ಅವಳ ದ್ವೇಷವನ್ನು ಕಾಣಲಿಲ್ಲ. ಈಗ ಎಲ್ಲವೂ ತಿಳಿದ ನಂತರ ಕ್ಷಮಿಸು ಎಂದು ಹೇಳಿಬಿಟ್ಟರೆ ಇಷ್ಟು ದಿನ ನಿನಗಾದ ನೋವು ಹೋಗುವುದಿಲ್ಲ. ನೀನು ಒಬ್ಬರಿಗೆ ನೋವುಂಟು ಮಾಡುವವಳಲ್ಲ, ಇನ್ನೊಬ್ಬರ ಬದುಕನ್ನು ಹಾಳು ಮಾಡುವುದಿಲ್ಲ ಎಂದು ಮನಸ್ಸು ಹೇಳಿದರೂ ಅದನ್ನು ಕಡೆಗಣಿಸಿಬಿಟ್ಟೆ. ಇಷ್ಟು ದಿನದಲ್ಲಿ ನಿನ್ನ ಪ್ರೀತಿ ನನ್ನ ಮನಸ್ಸಿಗೆ ತಟ್ಟಿದರೂ ಅದನ್ನು ನಿರ್ಲಕ್ಷಿಸಿದೆ. ಕೇವಲ ದ್ವೇಷವನ್ನು ಮಾತ್ರವೇ ಪೋಷಿಸಿದೆ. ಆದರೆ ನಿನ್ನೆಡೆಗಿನ ನನ್ನ ತುಡಿತದ ಅರ್ಥವೇನು ಎಂಬುದನ್ನು ತಿಳಿಯದೆ ಹೋದೆ. ಅದು ಪ್ರೀತಿ ಎಂದು ಅರ್ಥೈಸಿಕೊಳ್ಳುವುದಕ್ಕೆ ಇಷ್ಟು ದಿನ ಬೇಕಾಯಿತು ನನಗೆ. ಚಿನ್ನು, ಇನ್ನು ಯಾರ ಕರಿನೆರಳು ನಮ್ಮ ಬದುಕಿಗೆ ಬೀಳದಂತೆ ನಾನು ನೋಡಿಕೊಳ್ಳುತ್ತೇನೆ. ನಿನ್ನನ್ನು ನೋಯಿಸುವುದಿಲ್ಲ. ನಿನ್ನ ಜೊತೆ ಬದುಕುವುದಕ್ಕೆ ದಯವಿಟ್ಟು ಒಂದೇ ಒಂದು ಅವಕಾಶ ನೀಡುತ್ತೀಯಾ ಎಂದವನು ಅವಳನ್ನು ಬಿಟ್ಟು ದೂರ ನಿಂತ. ಅವನ ಮಾತುಗಳನ್ನು ಕೇಳಿದವಳಿಗೆ ದುಃಖ ಒತ್ತರಿಸಿಕೊಂಡು ಬಂದಿತು. ಬಿಕ್ಕಿ ಬಿಕ್ಕಿ ಅಳುತ್ತಿದ್ದವಳನ್ನು ತನ್ನೆದೆಗೆ ಒರಗಿಸಿಕೊಂಡಿದ್ದ. ಅವಳನ್ನು ಸಮಾಧಾನ ಮಾಡಿ ಮಂಚದ ಮೇಲೆ ಕೂರಿಸಿ ತಾನು ಕೆಳಗೆ ಕೂತು ಅವಳ ಕೈ ಹಿಡಿದು, ಚಿನ್ನು, ನೀನು ಹೀಗೆ ನೊಂದು ಅತ್ತರೆ ನಮ್ಮ ಪಾಪು ಕೂಡ ಬೇಸರ ಮಾಡಿಕೊಳ್ಳುತ್ತದೆ. ಗರ್ಭಿಣಿಯರು ಯಾವುದೇ ಚಿಂತೆಯಲ್ಲಿಲ್ಲದೆ ನಗು ನಗುತ್ತಾ ಇದ್ದರೆ ಹುಟ್ಟುವ ಮಗು ಚೆನ್ನಾಗಿರುತ್ತದೆಯಂತೆ ಎಂದವನು ಅವಳೊಡಲಲ್ಲಿ ಬೆಳೆಯುತ್ತಿರುವ ತನ್ನ ಕುಡಿಗೆ ಬೆಚ್ಚನೆಯ ಮುತ್ತೊಂದನ್ನು ನೀಡಿದ. ಇದೆಲ್ಲ ನಿನಗೆ ಹೇಗೆ ತಿಳಿಯಿತು ಎಂಬ ಭಾವದಿಂದ ಅವನನ್ನೇ ನೋಡುತ್ತಿರುವ ಅವಳಿಗೆ ಉತ್ತರ ನೀಡಿದ್ದ ಅವನು, ಈಗ ಕೆಲವು ದಿನಗಳಿಂದ ರಾತ್ರಿ ಮಲಗಿದ ತಕ್ಷಣ ನಿದ್ರೆ ಬಂದರೂ ನೀನು ನನ್ನ ಜೊತೆ ಕುಳಿತು ಮಾತನಾಡುವಾಗ ಎಚ್ಚರವಾಗಿ ಹೋಗುತ್ತಿತ್ತು. ನಿನ್ನ ಮನದ ಭಾವನೆಗಳನ್ನೆಲ್ಲ ನನ್ನ ಬಳಿ ಹೇಳಿಕೊಳ್ಳುತ್ತಿದ್ದೆ. ಅದೆಲ್ಲದರ ಜೊತೆಗೆ ನಮ್ಮ ನಡುವಿನ ಸರಸ ಸಂತೋಷದ ಕ್ಷಣಗಳ ಬಗ್ಗೆ ನೀ ಹೇಳುವಾಗ ನನಗೆ ತುಂಬ ಗೊಂದಲವಾಗುತ್ತಿತ್ತು. ನೀನು ಸುಳ್ಳು ಹೇಳುತ್ತಿಲ್ಲ ಎಂಬುದು ನಿನ್ನ ಮಾತುಗಳಿಂದಲೇ ತಿಳಿಯುತ್ತಿತ್ತು. ಅದೆಲ್ಲ ನಡೆದಿದ್ದು ಹೌದಾದರೆ ನನಗೆ ಯಾಕೆ ಯಾವುದು ನೆನಪಾಗುತ್ತಿಲ್ಲ ಎಂಬುದು ಅರ್ಥವಾಗುತ್ತಿರಲಿಲ್ಲ. ನಿನ್ನನ್ನು ಕೇಳುವುದಾದರೆ ಏನೆಂದು ಕೇಳುವುದು ಎಂಬುದು ತಿಳಿಯಲಿಲ್ಲ. ಸತ್ಯ ತಿಳಿಯುವ ಬೇರೆ ಮಾರ್ಗ ಕಾಣಲಿಲ್ಲ. ಆದರೆ ನೀ ಹೇಳುವಾಗ ತುಂಬ ಸಂತಸವಾಗುತ್ತಿತ್ತು. ನನಗೆ ನೆನಪಿರದ ಆ ದಿನಗಳನ್ನು ನಿನ್ನ ಮಾತುಗಳಲ್ಲಿ ಜೀವಿಸಿದ್ದೆ ನಾನು. ಆದರೆ ನಿನ್ನೆ ಧನು ಕಳುಹಿಸಿದ ವಿಡಿಯೋ ಜೊತೆಗೆ ಆದ್ಯ ಖುದ್ದು ಕರೆ ಮಾಡಿ ತನ್ನ ತಪ್ಪಿಗೆ ಕ್ಷಮೆಯಾಚಿಸಿದಳು. ಅದೇ ಯೋಚನೆಯಲ್ಲಿ ಮನೆಗೆ ಬಂದವನಿಗೆ ನಿದ್ರೆ ಹತ್ತಿರಲಿಲ್ಲ. ನನಗೆ ನಿದ್ದೆ ಬಂದಿದೆ ಎಂದು ತಿಳಿದು ರಾತ್ರಿ ನೀನಾಡಿದ ಮಾತುಗಳನ್ನೆಲ್ಲ ಕೇಳಿಸಿಕೊಂಡಿದ್ದೆ ನಾನು. ಕೆಲವು ದಿನಗಳಿಂದ ಮನದಲ್ಲಿ ಹೊಯ್ದಾಡುತ್ತಿದ್ದ ಭಾವನೆಗಳಿಗೆ ನಿನ್ನೆ ಸ್ಪಷ್ಟತೆ ಸಿಕ್ಕಿತು. ನಾನು ಕೂಡ ತುಂಬ ಮೊದಲಿನಿಂದಲೇ ನಿನ್ನನ್ನು ಪ್ರೀತಿಸುತ್ತಿದ್ದೆ ಎಂಬುದು ಅರಿವಾಯಿತು. ಇನ್ನು ನಿನ್ನನ್ನು ಬಿಟ್ಟುಕೊಡುವ ಮಾತೇ ಇಲ್ಲ. ಇಷ್ಟು ದಿನ ಮೂರ್ಖತನ ಮಾಡಿ ಕಳೆದುಕೊಂಡ ಸಂತೋಷದ ದಿನಗಳನ್ನು ಮತ್ತೆ ಜೀವಿಸಬೇಕು. ಅದಕ್ಕೊಂದು ಅವಕಾಶ ನೀಡುವೆಯಾ ಸುಗು? ನಾನು ಅನುಷ್ನನ್ನು ತಿರಸ್ಕರಿಸಿದೆ ಎಂಬ ಒಂದೇ ಕಾರಣ ಇಟ್ಟುಕೊಂಡು ಆದ್ಯ ಹೀಗೆ ಮಾಡುತ್ತಾಳೆ ಎಂದು ನಾನಂದುಕೊಂಡಿರಲಿಲ್ಲ. ಅದಲ್ಲದೆ ಅನುಷ್ ಅವಳ ಅಣ್ಣ ಎನ್ನುವ ವಿಷಯ ನಿನ್ನೆಯೇ ನನಗೆ ತಿಳಿದಿದ್ದು. ಏನೇ ಆಗಲಿ, ಅವಳು ಮಾಡಿದ ಕಿತಾಪತಿಯಿಂದಾಗಿ ನೀವು ನನ್ನ ಜೀವನದಲ್ಲಿ ಬಂದಿರಿ. ದ್ವೇಷದ ಹೆಸರಿನಲ್ಲಾದರೂ ನನ್ನನ್ನು ಮದುವೆಯಾದಿರಲ್ಲ. ಇಲ್ಲವಾದಲ್ಲಿ ನಿಮ್ಮ ಹೆಂಡತಿಯಾಗುವ ಭಾಗ್ಯ ನನಗೆ ಎಲ್ಲಿ ಸಿಗುತ್ತಿತ್ತು? ಇದಕ್ಕಾಗಿಯಾದರೂ ಅವಳಿಗೊಂದು ಧನ್ಯವಾದ ಹೇಳಲೇಬೇಕು ಎಂದು ನಕ್ಕಳು ಸಾಗರಿಯ. ಹಾಗಾದರೆ ನನ್ನನ್ನು ಕ್ಷಮಿಸಿದ್ದೀಯಾ ಸಾಗರಿ? ನನ್ನನ್ನು ಒಪ್ಪಿಕೊಳ್ಳುತ್ತೀಯಾ ಸುಗು? ಪ್ರತಿಕ್ಷಣ ನಿಮ್ಮ ಪ್ರೀತಿ ಸಿಗಲಿ ಎಂದು ಹಂಬಲಿಸಿದವಳು ನಾನು. ಈಗ ನೀವೇ ಇಷ್ಟೊಂದು ಪ್ರೀತಿಯನ್ನು ಧಾರೆ ಎರೆಯಬೇಕಾದರೆ ಬೇಡ ಎನ್ನುವುದಕ್ಕೆ ನಾನು ಅಷ್ಟೊಂದು ಮೂರ್ಖಳೆ ಎಂದು ಮುದ್ದಾಗಿ ಕೇಳಿದವಳನ್ನು ಬರಸೆಳೆದು ಅಪ್ಪಿಕೊಂಡಿದ್ದ. ಸಾಗರಿಯಾಳ ಪ್ರೀತಿಗೆ ಅವಳ ಹೃದಯದ ಅರಸ ಕಡೆಗೂ ಅವಳ ಪ್ರೀತಿಯ ಅರಮನೆಗೆ ಸಾಗಿ ಬಂದಿದ್ದ. ಸಾಗರಿಯ ಹಚ್ಚಿದ ಪ್ರೀತಿಯ ಹಣತೆ ಸುಗಂಧ ಪ್ರೀತಿಯನ್ನು ಪಡೆದುಕೊಂಡು ಪ್ರಕಾಶಮಾನವಾಗಿ ಉರಿಯುತ್ತಿತ್ತು. ಸಾಗರಿಯಾಳ ಆರಾಧ್ಯ ದೈವ ಶ್ರೀರಾಮ ಅವಳ ಅಗ್ನಿ ಪರೀಕ್ಷೆಯನ್ನು ಕೊನೆಗೊಳಿಸಿ ಇಬ್ಬರ ಜೀವನವನ್ನು ಹೂವಿನ ಹಾಸಿಗೆಯನ್ನಾಗಿಸಿದ. ಮುಕ್ತಾಯ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.